ಬದುಕಿನ ಒಂದು ಸುಮಧುರ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಅನುಸರಿಸಬೇಕಾದಂಥ ಕೆಲವೊಂದು ನಿಯಮಗಳನ್ನು ಗಮನಿಸ್ತಾ ಹೋಗೋಣ. ಈ ಮೊದಲ ಇಂಪ್ರೆಷನ್ ಮೂಡಿಸ್ಲಿಕ್ಕೆ ಎರಡನೇ ಅವಕಾಶಕ್ಕೆ ಎದುರು ನೋಡಬಾರ್ದು. ಅಂಥ ವ್ಯಕ್ತಿತ್ವ ನಡೆನುಡಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಈ ಭೂಮಂಡಲದಲ್ಲಿರ್ತಕ್ಕಂಥ ಅಸಂಖ್ಯ ಗಿಡ ಮರಗಳಿರ್ಬೋದು, ಅಳಿಲುಗಳು ಈ ಭೂಮಿನಲ್ಲಿ ಗೊತ್ತಿಲ್ಲದೇ ಹುದುಗಿಸಿಟ್ಟಂತಹ ಬೀಜಗಳಿಂದ ಅವು ಹುಟ್ಟಿದ್ದು. ಹಾಗೆಯೇ ನಾವು ಕೂಡ ಒಳ್ಳೆ ಕೆಲಸಗಳನ್ನು ಮಾಡಿ ಮರೆತು ಬಿಡಬೇಕು. ಆ ಬೀಜಗಳು ಹೇಗೆ ಅವು ಎಲ್ಲೋ ಒಂದು ಹಕ್ಕಿ ತಿಂದು ಎಲ್ಲೋ ಬಿಟ್ಟು ಬಿಚ್ಚಿ ಹಾಕಿದ್ದಾಗಿರ್ಬೋದು, ಒಂದು ಅಳಿಲು ಹಲ್ಲ ಹೋಗಿ ಎಸ್ತಿದ್ದಿರ್ಬೋದು. ಅದು ಹೇಗೆ ಅದನ್ನಾದ್ರೂ ಯಾರಿಗೂ ನೆನಪಿರಲ್ಲ. ಅಲ್ಲೊಂದು ಗಿಡ ಬೆಳೆದು ಅದು ದಷ್ಟಪುಷ್ಟವಾಗಿ ಬೆಳೆದು ಸಮೃದ್ಧವಾದ ಹಣ್ಣನ್ನು ಕೊಟ್ಟಾಗ ಮಾತ್ರ ಅದರ ಇದು ಅರಿವಾಗುತ್ತೆ. ಹಾಗೆಯೇ ನಾವು ಕೂಡ ಒಳ್ಳೆ ಕೆಲಸವನ್ನು ಮಾಡಿಬಿಡಬೇಕು, ಮಾಡಿದ ತಕ್ಷಣ ಮರೆತು ಬಿಡಬೇಕು. ಅದರ ಪರಿಣಾಮ ನಮ್ಗೆ ಅಚ್ಚರಿಯನ್ನು ಉಂಟು ಮಾಡುತ್ತೆ. ಹಾಗೆಯೇ ಸರೋವರದ ಮೇಲೆ ಬಾತುಕೋಳಿ ನೀವೆಲ್ಲರೂ ನೋಡಲಿಕ್ಕೆ ಶಾಂತವಾಗಿರುವ ಕಾಣುತ್ತೆ, ಆದರೆ ನೀರೊಳಗೆ ಅದು ಬಹಳ ಪ್ರಯಾಸಪಟ್ಟು ಕಾಲನ್ನು ಬಡಿತಾ ಇರುತ್ತೆ. ಅದರಿಂದ ನಾವೆಲ್ಲರೂ ತಿಳಿಬೇಕು, ಕಷ್ಟಪಡದೆ ಸುಖದಿಂದ ಇರೋರು ಕಷ್ಟಪಟ್ಟೇ ಅದನ್ನು ಸಂಪಾದಿಸಿರ್ತಾರೆ. ಅಂದರೆ ನಿಮ್ಮ ಮುಂದೆ ಶತಕ ಬಾರಿಸಿದಂಥ ಸಚಿನ್, ದೊಡ್ಡ ದೊಡ್ಡ ಮಹಾನ್ ಮೌಂಟ್ ಎವರೆಸ್ಟ್ ಪರ್ವತ, ಹಿಮಾಲಯ ಏರಿದಂಥ ವ್ಯಕ್ತಿಗಳ ಸಾಧನೆ ಮಾತ್ರ ಮುಂದೆ ಇರುತ್ತೆ. ಆದರೆ ಅವರು ಇಂಥ ಸುಖಮಯ ಬೆಳಗ್ಗೆ ರಾತ್ರಿ ಇವುಗಳನ್ನು ಎಷ್ಟು ಕಳ್ಕೊಂಡವರು ಪ್ರಯತ್ನವನ್ನು ಪಟ್ಟಿರ್ತಾರೆ, ಆದ್ದರಿಂದ ಅವರು ಯಶಸ್ಸನ್ನು ಪಡೆದಿರ್ತಾರೆ ಅನ್ನೋದನ್ನು ಇಲ್ಲಿ ನಾವು ತಿಳಿಬೇಕಾಗುತ್ತೆ. ಹಾಗೆಯೇ ನಮ್ಮ ವೈರಿಗಳ ಜೊತೆ ಸದಾ ಕಾದಾಡ್ತಿರಬಾರ್ದು. ಏಕೆಂದರೆ ಆ ಕಾದಾಡೋದ್ರಿಂದ ನಮ್ಮ ಎಲ್ಲ ಪಟ್ಟುಗಳನ್ನು ಅವ್ರಿಗೆ ನಾವು ಹೇಳ್ಕೊಟ್ಟಂಗಾಗುತ್ತೆ. ಅಂದರೆ ನಮ್ಮ ಸ್ಟ್ರೆಂತ್ ಏನು, ನಮ್ಮ ವೀಕ್ನೆಸ್ ಏನು ಅನ್ನೋದು ಅವರಿಗೆ ಗೊತ್ತಾಗೋಗುತ್ತೆ. ಆದ್ದರಿಂದ ನಮ್ಗಾಗ್ದವ್ರನ್ನ ಕೂಡ ನಾವು ಪ್ರೀತಿಸಿದರೆ ಹಾಗೂ ಅವ್ರ ಪ್ರೀತಿಯ ಪಟ್ಟುಗಳನ್ನು ನಿಮ್ಮ ಮೇಲೆ ಪ್ರಯೋಗಿಸ್ತಾರೆ. ಆಗ ಯಶಸ್ಸಿನ ಹಾದಿ ನಿಮ್ದಾಗ್ಬೋದಲ್ವಾ? ಹಾಗೆ ಕಠಿಣ ಸವಾಲು ಎದುರಾದರೆ ಅದು ನಿಮ್ಮ ಶಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದೈತೆ ಅಂತ ಭಾವಿಸಿ. ಯಾವ ಸವಾಲು ಮನುಷ್ಯ ಪ್ರಯತ್ನಕ್ಕಿಂತ ದೊಡ್ಡದೇನಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವರವರ ಸಾಮರ್ಥ್ಯಕ್ಕೆ ತಕ್ಕದಾದ ಸವಾಲೇ ಬರ್ತದೆ ಅನ್ನೋದು ಗೊತ್ತಿರಬೇಕಷ್ಟೇ. ಅಂದರೆ ದೇವರು ನಿರ್ಣಯ ಮಾಡಿ ಕಳಿಸಿರ್ತಾನೆ, ಯಾರು ಏನನ್ನು ಯಾವಾಗ ಹೇಗೆ ಮಾಡಬೇಕು ಅನ್ನೋದನ್ನ ಪ್ರಯತ್ನ ನಾವು ಮುಂದೆ ಹೋಗಬೇಕಷ್ಟೇ. ಹಾಗೆಯೇ ಈ ಜೀವನಕ್ಕೆ ಒಂದು ಹೃದಯ ಗೀತೆಯನ್ನು ಕೇಳಲಿಕ್ಕೆ ಯಾವ ಗಾಯಕನು ಸಿಗದಿದ್ದರೆ ಅವನು ತನ್ನ ಮನಸ್ಸಿನ ವಿಚಾರ ಕೇಳಲಿಕ್ಕಾಗಿ ದಾರ್ಶನಿಕರನ್ನ ಹುಟ್ಟಿಸ್ಬೇಕಾಗುತ್ತೆ. ಹಾಗೆಯೇ ನಾವು ಕೂಡ ನಮ್ಮ ಹೆಜ್ಜೆಯ ಮೂಲಕ ನಮ್ಮ ಅಭಿಮಾನಿಗಳನ್ನು, ನಮ್ಮ ಆತ್ಮೀಯರನ್ನು ಸೃಷ್ಟಿ ಮಾಡ್ಬೋದಲ್ವಾ? ಹಾಗೆಯೇ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಹಾಲು ತುಂಬಿದ ಮಡಿಕೆನೇ ಲೇಸಂತೆ.
ಅಂದರೆ ಹೊರಗಿನ ಹೊಳಪಿಗಿಂತ ಒಳಗಿರ್ತಕ್ಕಂಥ ಹೂರ್ಣ ಮುಖ್ಯ ಅಲ್ವಾ? ಅದರಿಂದ ನಾವೆಲ್ಲರೂ ಒಳಗಿನಿಂದ ಗಟ್ಟಿಯಾಗಬೇಕು ಮೊದಲು. ಅದರಿಂದ ನಾವೆಲ್ಲರೂ ಮೊದಲು ನಾವು ಆಂತರಿಕವಾಗಿ ಸದೃಢರಾಗಬೇಕು. ಈ ಜೀವನ ಅನ್ನೋದು ಎಂದಿಗೂ ಪರಿಪೂರ್ಣ ಅಥವಾ ಸಮತೋಲನದಿಂದ ಕೂಡಿರಲ್ಲ. ಆದರೆ ಎಲ್ಲ ನ್ಯೂನತೆಗಳ ನಡುವೆ ಹಾಗೆ ಮಾಡ್ಕೊಳ್ಳೋದು ಸಾಧ್ಯವಿದೆ. ಅದು ನಮ್ಮ ಕೈಯಲ್ಲೇ ಇದೆ. ಅದಕ್ಕಾಗಿ ಮೊದಲು ನಾವು ಪ್ರಾಮಾಣಿಕರಾಗಬೇಕು. ಪ್ರಪಂಚದಲ್ಲಿ ಒಂದು ದುಷ್ಟ ಆತ್ಮದ ಸಂಖ್ಯೆ ಕಡಿಮೆ ಐತೆಂಬ ಭರವಸೆ ನಮಗಾಗಿರಬೇಕು. ಹಾಗೆಯೇ ಹಲವು ವರ್ಷಗಳ ಅಪಜಯದ ಫಲನೇ ಒಂದು ಯಶಸ್ಸಾಗಿರುತ್ತೆ. ಅದರಿಂದ ಸೋಲ್ದನೆ ಗೆದ್ದರೆ ಆ ಗೆಲುವಿಗಷ್ಟು ಮಹತ್ವ ಇರಲ್ಲ. ಸೋತರ ಕಹಿ ತಿಂದ ನಂತರ ಸಿಹಿ ತಿನ್ನ ಅಂತ ಸ್ವಾರಸ್ಯ. ಹಾಗೆಯೇ ಬದುಕಲ್ಲಿ ಎಡವಿ ಬಿದ್ದು ನಡೆದು ನೇರವಾಗಿ ನಿಂತಾಗ ಸಿಗ್ತಕ್ಕಂತಹ ಒಂದು ತೃಪ್ತಿಯ ಬದುಕು ಎಲ್ರಿಗೂ ಅದು ಸಿಗಬೇಕಾಗುತ್ತೆ. ಹಾಗೆಯೇ ಪೂರ್ಣ ವಿರಾಮನೇ ಕೊನೆ ಅಲ್ಲ, ಅದ್ರ ಮುಂದೆ ಸಹ ಬರಿಬೋದು. ಹಾಗೆಯೇ ಸೋಲು ಅನ್ನೋದೇ ಕೊನೆ ಅಲ್ಲ, ಅದು ಯಶಸ್ಸಿನ ಆರಂಭ ಕೂಡ ಆಗ್ಬೋದು. ಆ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕಷ್ಟೆ. ಕೊನೆ ಕ್ಷಣದವರೆಗೂ ಕೈ ಚೆಲ್ಲಬಾರ್ದು. ನಾವು ಸೋತೆ ಅಂತ ಅಂದು ಭಾವಿಸ್ಬಾರ್ದು. ಎಲ್ಲಿ ತನಕ ಪ್ರಯತ್ನಿಸ್ತೀವೋ ಅಲ್ಲಿ ತನಕ ನಾವು ಸೋತಿಲ್ಲ ಅಂತಲೇ ಅರ್ಥ. ಅಂದರೆ ಸೋಲನ್ನು ಅಷ್ಟು ಸುಲಭವಾಗಿ ನಾವು ಒಪ್ಕೋಬಾರ್ದು. ನಾವಲ್ಲಿ ಪ್ರಯತ್ನ ಪಡ್ತಾ ಹೋಗಬೇಕಾದ್ದು ಮುಖ್ಯವಾಗಿರುತ್ತೆ. ಹಾಗೆಯೇ ತುಂಬ ನಾವು ಎತ್ತರವನ್ನಾಗಲಿ ತುಂಬ ಎಲ್ಲರಿಂದ ದೂರ ಇರ್ತಕ್ಕಂಥ ಇದನ್ನು ಬೇಡ್ಕೋಬಾರ್ದು ಅಂತ ನಂಗೆ ಅನಿಸುತ್ತೆ. ದೇವರೇ, ನಂಗೆ ಅಷ್ಟೊಂದು ಎತ್ತರವನ್ನು ದಯಪಾಲಿಸಬೇಡ, ನನ್ನ ಆತ್ಮೀಯರನ್ನು ಆಲಂಗಿಸದಷ್ಟು ಎತ್ತರವನ್ನು ನನಗೆ ಕರುಣಿಸಬೇಡ. ಅಂದರೆ ನನ್ನವರ, ನನ್ನ ಆತ್ಮೀಯರ, ನನ್ನ ಒಡನಾಡಿಗಳ, ನನ್ನ ಕುಟುಂಬಸ್ಥರ ಜೊತೆಯಲ್ಲಿದ್ದರೆ ಬದುಕಿನ ಅರ್ಥ ಸ್ವಾರಸ್ಯ ಹೆಚ್ಚಾಗುತ್ತೆ. ಹಾಗೆಯೇ ನಾವು ಎಲ್ರಿಗಿಂತ ನಾನೇ ಜಾಣ ಅಂತ ಭಾವಿಸೋರು ಸುಲಭವಾಗಿ ಮೋಸ ಹೋಗ್ತಾರೆ. ನನಗೆ ಗೊತ್ತಿಲ್ಲ, ನಾನಿನ್ನೂ ತಿಳಿಬೇಕಾಗಿದೆ ಅಂತ ಹೆಜ್ಜೆ ಇಟ್ಟರೆ ತಿಳಿತಕ್ಕಂಥ ಅವಕಾಶ ಕೂಡ ಹೆಚ್ಚಾಗಿರುತ್ತೆ. ಅದರಿಂದ ನಾವು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟರೆ ನಮ್ಮ ಬದುಕು ಕೂಡ ಅಭೂತಪೂರ್ವ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ.